ಸರ್, ಇವತ್ತು ಕಾಮಗಾರಿಗಳನ್ನ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ದೀರಿ ಸರ್. ಎಷ್ಟು ಕೋಟಿ ರೂಪಾಯಿ ಇದೆ ಸರ್ ಇದು?
ಸರ್, ಸುಮಾರು ಒಂದು 22 ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗಳನ್ನ ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಿಂದೆ ಡಿ.ಕೆ. ಸುರೇಶ್ ಅವರಿದ್ದಂಥ ಸಂದರ್ಭದಲ್ಲಿ ಮಂಜೂರು ಮಾಡಿಸಿದಂಥ ಹಣ ಅದು ಎಲೆಕ್ಷನ್ ಬಂದು ಕೆಲಸ ಪ್ರಾರಂಭ ಆಗಿರಲಿಲ್ಲ. ಈಗ ಪ್ರಾರಂಭ ಮಾಡಿ ಸಂಪೂರ್ಣವಾಗಿ ಮುಗಿಸಿದ್ದೀವಿ. JJM ಸ್ಕೀಮ್ನಲ್ಲಿ ಈ ಹೊಸದಾಗಿ ಟೆಂಡರ್ ಕರೆದು ಎಲ್ಲೆಲ್ಲ ಆಗಿರಲಿಲ್ಲ ಅವನ್ನೆಲ್ಲನೂ ಕೂಡ ತಗೊಂಡಿದ್ದೀವಿ. ಒಂದು ಅಂಬೇಡ್ಕರ್ ಭವನನ ಪೂಜೆ ಮಾಡಿದ್ದೀವಿ ಚಿಕ್ಕಮುದ್ಗೆರೆ ಕಾಲೋನಿಯಲ್ಲಿ. ಆಮೇಲೆ ಇದರಲ್ಲಿ ಓವರ್ ಹೆಡ್ ಟ್ಯಾಂಕ್ಗಳನ್ನೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಸ್ಕೂಲ್ ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ದೀವಿ. ಈಗ 10 ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ.
JJMದು ಸ್ವಲ್ಪ ಏನೋ ಕಳಪೆ ಕಾಮಗಾರಿಗಳು ಅಂತ ಎಲ್ಲ ಕಡೆ ಆರೋಪ ಇದೆ ಸರ್ ಸ್ವಲ್ಪ ಎಲ್ಲ.
JJM ಸ್ಟಾರ್ಟಿಂಗಲ್ಲಿ ಹಂಗಿತ್ತು, JJM ಸ್ಟಾರ್ಟಿಂಗಲ್ಲಿ ಹಂಗಿತ್ತು. ನೀವು ಅವಾಗ ಸ್ಟಾರ್ಟಿಂಗಲ್ಲಿ ಮಾಡಿದಾಗ ಕೇಳಲಿಲ್ಲ, ಈಗ ನಾನು ಕೇಳ್ತಾ ಇದ್ದೀರಾ.
ಇಲ್ಲ, ಅವಾಗೂ ಕೇಳಿದೆ ಸರ್ ಅವಾಗ.
ಈಗ ಮಾಡಿರೋದನ್ನೆಲ್ಲ ಬಿಗಿ ಮಾಡಿ ಕರೆಕ್ಟಾಗಿ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ ಈಗ ಸರ್, ಇದು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ED ಅವರು ನೋಟಿಸ್ ಜಾರಿ ಮಾಡಿದ್ದಾರೆ ಸರ್.
ಡಿ.ಕೆ. ಶಿವಕುಮಾರ್ಗೆಲ್ಲ
ಅವ್ರ ಪತ್ನಿಯವ್ರಿಗೆ ಮತ್ತೆ ಪತ್ನಿಯವ್ರಿಗೆ ಮಾಡಿರೋದು.
ಹ್ಞೂ ಹ್ಞೂ ಹಾಂ ಹಾಂ ಅದೇ ಅಲ್ಲ ಸರ್, ಪದೇ ಪದೇ ED ಅವರು ನೋಟಿಸ್.
ಮಾಡವ್ರೆ ಪಾಪ ಅವರು, ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ. ಈಗ ನಮ್ಮ ಮುಖ್ಯಮಂತ್ರಿಗಳ ಜನಪ್ರಿಯತೆನ ಸಹಿಸಕ್ಕೆ ಆಯ್ತಾ ಇಲ್ಲ, ಅವರು ತೊಂದರೆ ಕೊಡಬೇಕು ಅಂತ ತೀರ್ಮಾನ ಮಾಡವ್ರೆ.
ಹ್ಞೂ
ನೋಡ್ರಿ, ಮೂಡ ಹಗರಣಕ್ಕೂ ಇಡಿಗೂ ಸಂಬಂಧ ಏನು? ಇಲ್ಲಿ ಯಾವುದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಿಲ್ಲ.
ಹ್ಞೂ ಹ್ಞೂ
ಹಣಕಾಸಿನ ವ್ಯವಹಾರ ಆದಾಗ ಮಾತ್ರ ಇಡಿ ಪ್ರವೇಶ ಮಾಡಬೇಕು. ಇಲ್ಲಿ ಯಾವುದು ಹಣಕಾಸಿನ ವ್ಯವಹಾರ ಆಗಿಲ್ಲ, ಜಮೀನು ವ್ಯವಹಾರ ಆಗಿರೋದು.
ಹ್ಞೂ
ಉದ್ದೇಶಪೂರ್ವಕವಾಗಿ ಕೇಂದ್ರ ಸರ್ಕಾರದವ್ರು ಮಾಡ್ತಾವ್ರೆ, ಮಾಡಲಿ, ಅದರಿಂದ ಏನು ಅವರೇನು ಸಫಲ ಕಾಣೋದಿಲ್ಲ.
ಅಲ್ಲ, ಈ ಮುಖ ಮಾಡೋದಕ್ಕೆ ಏನಾದರೂ ಮಾಡ್ತಾ ಇದ್ದಾರೆ ಏನೋ ಒಂದು ಆರೋಪ.
ಅವ್ರು ಯಾವ ಮುಖ ಮಾಡ್ತಾರ್ರಿ, ಅವರು ಯಾವ ಮುಖ ಮಾಡಿದ್ರು ಏನೂ ಮಾಡೋಕ್ಕಾಗಲ್ಲ, ನಡ್ರಿ ನಾವು ಮಾಡ್ತೀವಿ ಅಂತ ಸುಮ್ಮನೆ.
ಏನು CM DK. Shivakumar CM ಆಗ್ತಾರೆ ಸರ್? ಯಾವಾಗ ಆಗ್ತಾರೆ ಏನು
ಅವೆಲ್ಲ ಈ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಮಾಡ್ತದೆ?
ಆ್ಯಕ್ಟಿವ್ ಆಗ್ಬಿಟ್ಟು ಹೈಕಮಾಂಡ್ ತೀರ್ಮಾನ ಆಗ್ತದೆ.
ಈಗಾಗಲೇ ಎಲ್ಲ ಕಡೆ ಕೇಳಿ ಬರ್ತಾ ಇದೆ.
ಹೈಕಮಾಂಡ್ ತೀರ್ಮಾನ ಮಾಡಿದಾಗ ಆಯ್ತಾರೆ.
ಹ್ಞೂ
ಈ ಸದ್ಯಕ್ಕೆ ಆ ಪರಿಸ್ಥಿತಿ ಇಲ್ವಲ್ಲ, ಕೂತು ಚರ್ಚೆ ಮಾಡ್ತಾರೆ.
ಈಗೇನು ಇದು ಫೆಬ್ರವರಿಗೆ ಮಂತ್ರಿಮಂಡಲ ರಚನೆ ಮಾಡ್ತೀವಿ ಅಂತ.
ಇಲ್ಲ ಇಲ್ಲ, ಮೋಸ್ಟ್ಲಿ ಅದು ಇನ್ನೂ ಒಂದು 6 ತಿಂಗಳು ಮುಂದಕ್ಕೆ ಹೋಗ್ಬೋದು.
ಹ್ಞೂ ಹ್ಞೂ ಸರಿ, ಓಕೆ, thank you.
ಹೋಗ್ಬಿಡ್ತೀನಿ ಬಿಡ, ನಮ್ಮ ಲೀಡರ್ ಮುಂದೆ ಬರ ನೀನು. ಎಲ್ಲ ಬಂದವ್ರೇನಪ್ಪ?
ಹ್ಞೂ
ಎಲ್ಲ ಇದ್ರೇನಪ್ಪ?
ಅಣ್ಣ ಇಲ್ಲೇ ಅಣ್ಣ.
ನೀನ್ ಜಾಸ್ತಿ ಆಯ್ತು.
ಅದೇ ಅದ್ ಮಾಡ್ಬಿಟ್ಟಿದ್ದೀರಾ ಅಂತ.
ನೆಕ್ಸ್ಟ್ ಅವನೇ ಅಲ್ವಾ ಲೀಡ್ರು? ರೋಡ್ ಮಾಡ್ಲಿಲ್ಲ, ರೋಡ್ ಮಾಡಿದ್ಮೇಲೆ
ಈ ಕಡೆ ಬಾ.
ಹಂಗೆ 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 ಬಸವರಾಜು.
ನಾನು ಹೇಳಿದೀನಿ ಬಿಡ್ರಿ ಅದನ್ನ.
ಸ್ವಲ್ಪ ಎಲ್ಲ ಹೊಡ್ಸ್ರಿ.
ಅಣ್ಣ ನಮಸ್ಕಾರ ಅಣ್ಣ.
ಒಂಚೂರು ಮಣ್ಣು ಹೊಡ್ಸ್ರಿ ಹಾಳಾಗ.
ಅಣ್ಣ, ಎಲ್ಲ ಹೊಡೆದಿದ್ದು ರೀಚ್ ಒಂದು ಬಿಟ್ಟಿದ್ದೀವಿ. ಅದು ನಮಗೂ ನಮ್ಮ ಗಮನಕ್ಕೆ ಬಂದ್ ಅಣ್ಣ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ನಮ್ಮ ಹತ್ರ ಎಲ್ಲಿ ನೋಡಿದೀಯಪ್ಪ ಇಷ್ಟು ಅದೇ. ಹೇಳಪ್ಪ.
ಆ ರೀಚ್ ನನ್ನ ಗಮನಕ್ಕೆ ಬಂದಿರಲಿಲ್ಲ.
ರವೀಶ್ ಈಗ ನೆಕ್ಸ್ಟ್
ಆಗಲ್ಲ, ಒಂದ್ ನಿಮಿಷ ಕೇಳೋಣ, ಆಗಿರಲಿಲ್ಲ ಅಷ್ಟೇ, ಮಾಡಿಸ್ಕೊಡ್ತೀನಿ.
ನನ್ಗೆ ಯಾಕೋ
ಇವತ್ತು ಶಾಸಕರು ಹೋದ್ಮೇಲೆ ಇವತ್ತು ಸಂಜೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿರೋದು.
ಹುಡುಗರು ಆಯ್ತು ಹೇಳಿದ್ಮೇಲೆ
ನಾ ಒಂದ್ 10 ಸಲ ಹೇಳಿದೀನಿ, ಹೊಡೆದಿಲ್ಲ ಅಣ್ಣ.
ಅಣ್ಣ, ನನ್ ಫೋನ್ ನನಗೆ ಫೋನ್ ಮಾಡಿದ್ದೆ ನೀನು.
ಈಗ ಏನಾಯ್ತಲ್ಲ, ಆಯ್ತು ಬಿಡ, ಆಯ್ತು.
ಅಣ್ಣ, ಚೇತನ್ ಅಂತ.
ನಿಮ್ಮ ಹೆಸರು? ಯಾರ ಮಗ?
ಚೆನ್ಗಪ್ಪ.
ಯಾವ?
ಏ ಅಣ್ಣ, ಅದು ಗೊತ್ತಿಲ್ಲ.
ಆಯ್ತು ಆಯ್ತು ಆಯ್ತು, ಕಟ್ ಮಾಡಿ ಅಣ್ಣ, ಹೊಟ್ಟೆ ಹಸಿದೆ.
ಗುಬ್ಬಿಯವರು ಫಾಲೋವರ್ಸು.
ಏಯ್ ವಾಸಣ್ಣ ಫಾಲೋವರ್ ಹೇಗನೆಷ್ಟು
ಏ ಅಣ್ಣ, ZP ಅಣ್ಣ, 2000ರಲ್ಲಿ ಅವರು ZP ಗೆದ್ದಿದ್ದು ನಮ್ಮ ಕ್ಷೇತ್ರ CS ಪುರದಲ್ಲೇನೆ.
ಯಾರೋ ಒಬ್ರು election ನಿಂತ್ಕೊಳ್ಳೋಕೆ ಹೊಂಟಿರಲ್ಲ. ಹ್ಞೂ, CS ಪುರ ನಿಮ್ದು.
ಅಲ್ಲಿಂದನೂ ನಮ್ಮ CS ಪುರ.
ಸರಿ ಎಲ್ಲ ಯಾರು ಇವು ಹ್ಞೂ
ಆಯ್ತು ಅಣ್ಣ, ಇದು ತರೋಣ.
ಯಾರಕ್ಕೊಂದ್ರೆ ಹಾಕ್ರಿ, ಹಾಕ್ರಿ.
ಇಲ್ಲ, ಅವ್ರೆ ಸಾಕು. ಇಲ್ಲ, ಇಲ್ಲ, ಬೇಡ, ಇನ್ನೊಂದ್ಸರಿ ಬರ್ತೀನಿ.